ನಮಸ್ಕಾರ ಗುರು, welcome back Shiva Stories YouTube channel. ದಯವಿಟ್ಟು ಇನ್ನೂ ಯಾರು ವಿಡಿಯೋ ನೋಡ್ತಾರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆ, ಇವಾಗ kichha sudeep ಅವರು ಸ್ಯಾಂಡಲ್ವುಡ್ಡಿನ ಏನೊಂದು ಸೂಪರ್ ಸ್ಟಾರ್, ಅಭಿನಯ ಚಕ್ರವರ್ತಿ, ಬಾದ್ಶಾ ಎಂದೇ ಏನು ಅಭಿಮಾನಿಗಳು ಏನು ಕರೆಸಿಕೊಳ್ತಾರಲ್ಲ, sudeep ಸರ್ ಅವರ ಒಟ್ಟು ಆಸ್ತಿ ಎಷ್ಟು ಇದೇನಪ್ಪ ಅನ್ನೋ ಕೆಲವೊಂದಿಷ್ಟು ಅಭಿಮಾನಿಗಳಿಗೆ ಆ, ಕುತೂಹಲ ಇರುತ್ತೆ. ಇವಾಗ ಅದರ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಬಗ್ಗೆ ಒಂದು ಸ್ವಲ್ಪ ನಿಮಗೆ ತಿಳಿಸ್ಕೊಡ್ತೀನಿ. sudeep ಸರ್ ಅವರ ಆಸ್ತಿ ಮೌಲ್ಯ ಅಂದಾಜು ಸರಿಸುಮಾರು ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇವತ್ತು ಅವರು ಬೆಂಗಳೂರಿನಲ್ಲಿರುವಂಥ ವಾಸಿಸುವಂಥ ಒಂದು ಮನೆ ಏನಾಗಿದೆ ಅಲ್ಲ, ಸರಿಸುಮಾರು ಇಪ್ಪತ್ತು ಕೋಟಿಗೂ ಅಧಿಕ ಬೆಲೆ ಬಾಳುವ ಮನೆ ಅದಾಗಿದೆ. ಅವರ sudeep ಸರ್ ಅವರ ತಂದೆ ಒಂದು ಹೋಟೆಲ್ ಬಿಸ್ನೆಸ್ ಮ್ಯಾನ್ ಕೂಡ ಆಗಿದ್ದಾರೆ. sudeep ಸರ್ ಅವರು ಒಂದು ಹೋಟೆಲನ್ನು ಸಹ ನಡೆಸ್ತಾರೆ ಅವರ ಹೆಸರಲ್ಲಿ ಕೂಡ. ಅವ್ರ ಕಡೆ ಸಾಕಷ್ಟು ಏನೋ ಒಂದು ನಾನಾ ರೀತಿಯ ಒಂದು ಕಾರುಗಳಾಯಿತು, ಐಷಾರಾಮಿ ಕಾರುಗಳು, ಅವೆಂಡಟರ್ ಆಗಿರ್ಬೋದು, ಹ್ಯಾಮರ್ ಆಗಿರ್ಬೋದು, ಇನ್ನಷ್ಟು ಐಷಾರಾಮಿ ಕಾರುಗಳು ಸಹ ಅವ್ರ ಹತ್ರ ಇದೆ. ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳನ್ನು ಸಹ ಏನು ಅವರು ನಡೆಸ್ಕೊಡ್ತಾರಲ್ಲ, ಒಂದು ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮನೂ ಕೂಡ kichha sudeep ಸರ್ ಅವರು ಏನೋ ನಡೆಸ್ಕೊಡ್ತಾರಲ್ಲ, ಅದಕ್ಕೂ ಎರಡರಿಂದ ಮೂರು ಕೋಟಿ ಒಂದು ಸೀಸನ್ಗೆ ಒಂದು ಸಂಭಾವನೆ ಪಡಿತಾರಂತ ಏನು ಮೂಲಗಳಿಂದ ಕೆಲವರು ಹೇಳ್ತಾರೆ. ಇನ್ನೂ ಕೆಲವೊಂದಿಷ್ಟು ಜನ ಜಾಸ್ತಿನೂ ಕೂಡ ಹೇಳ್ತಾರೆ. ಬಟ್ ಒಂದು ರಿಯಾಲಿಟಿ ಶೋಗೆ ಒಂದು ಫುಲ್ ಸೀಸನ್ಗೆ ಒಂದು ಎರಡರಿಂದ ಮೂರು ಕೋಟಿ ಸಂಭಾವನೆ ಪಡಿತಾರಂತ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಸ್ವಲ್ಪ ಒಂದಿಷ್ಟು ಜನ ಮುದ್ರಿತವಾಗಿತ್ತು. ಅವರು ಕೂಡ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದರು. ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನನಗಂತೂ ಗೊತ್ತಿಲ್ಲ. ಕೆಲವೊಂದಿಷ್ಟು ರಿಯಾಲಿಟಿ ಶೋಗಳನ್ನು ನಡೆಸ್ಕೊಡೋದ್ರಿಂದ ಅವರನ್ನು ಅಭಿ ಅಭಿನಯ ಚಕ್ರವರ್ತಿಯನ್ನು ಕರೀತಾರೆ. ಯಾಕಂದರೆ ಅವರು ಮಾಡ್ತಕ್ಕಂಥ ಆ್ಯಕ್ಟಿಂಗು, ಅವರಲ್ಲಿರೋ ಸ್ಕಿಲ್ಸು, ಏನೊಂದು ಅವರು ಮಾಡ್ತಕ್ಕಂಥ ಸ್ಟೈಲು ಪ್ರತಿಯೊಂದು ಟ್ರೆಂಡ್ ಆಗ್ತಾ ಇರುತ್ತೆ. ಹಾಗಾಗಿ ಇವತ್ತು ಅವರು ಸ್ಯಾಂಡಲ್ವುಡ್ನಲ್ಲಿ ಒಬ್ಬರು ಸ್ಟೈಲಿಶ್ ಐಕಾನ್ ಅಂತ ಕರೀತಾರೆ. ಅದೇ ರೀತಿ ಕೂಡ ಇವಾಗ ಸ್ಯಾಂಡಲ್ವುಡ್ನಲ್ಲಿ ಅವರೊಬ್ಬರು ಟಾಪ್ ಸ್ಥಾನದಲ್ಲಿರೋ ಒಬ್ಬರು sudeep ಸರು. ಇನ್ನು ಒಂದು ಇವಾಗ ರೀಸೆಂಟಾಗಿ max ಮೂವಿ ಕೂಡ ಏನು ಬರ್ತಾ ಇದೆ. ಅದಾದ ಬಳಿಕ ಅವರು ಸಾಲು ಸಾಲು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಇನ್ನೂ ಒಂದಿಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಲಿ ಅಂತ ಕೇಳ್ಕೊಳ್ತೀವಿ. ದಯವಿಟ್ಟು ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ನೋಡಿ ಕನ್ನಡ ಚಿತ್ರರಂಗವನ್ನು ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಇನ್ನೊಂದು ಇನ್ನೂ ಸಾಕಷ್ಟು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ ಒಂದು ಒಳ್ಳೊಳ್ಳೆ ಸ ಕಂಟೆಂಟನ್ನು. ದಯವಿಟ್ಟು ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.